ಆತ್ಮೀಯ ವೀಕ್ಷಕ ಬಂಧುಗಳು ಎಲ್ಲರೂ ನಮಸ್ಕಾರ. ಈ ದಿನದ ಎಪಿಸೋಡ್ ನಾನು ಸುಂದರವಾಗಿರ್ತಕ್ಕಂಥ ಒಂದು ಭಕ್ತಿ ಗೀತೆ, ಭಜನಾ ಗೀತೆ ಥರನೇ ಇದೆ, ತುಂಬ ಚೆನ್ನಾಗಿದೆ. ಒಂದು ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತುತಿ ಮಾಡ್ತೀನಿ. ರಾಗದ ಬಗ್ಗೆ ಪರಿಚಯ ಮಾಡೋ ಮೊದಲು ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ತಾವೆಲ್ಲ ಕೇಳಿದಿರಿ, ಒಂದು ಭಜನ್ ಭಕ್ತಿ ಗೀತೆ ಇದು, ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಇರೋದು. ಎಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ. ಸಾಹಿತ್ಯ ಚಿ ಉದಯಶಂಕರ್ ಸರ್, ಸಂಗೀತ ರಾಜನ್ ನಾಗೇಂದ್ರ ಸರ್, ಗಾಯನ ಗಾನಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಸರ್. ಬೃಂದಾವನದಲ್ಲಿ ಆಲ್ಬಮು ಇದು. ರಾಗ ಮಧ್ಯಮಾವತಿ ರಾಗ. ರಾಗದ ಬಗ್ಗೆ ಹಿಂದೆ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ. 22ನೇ ಖರಹರ ಪ್ರಿಯ ರಾಗದಲ್ಲಿ ಜನ್ಯ ರಾಗವಿರ್ತಕ್ಕಂಥ ಮಧ್ಯಮಾವತಿ ರಾಗ, ಹೌಡ ಔಡ ವರ್ಗದ ರಾಗ. ಸರಿ ಮ ಪ ನಿ ಸ ಸಾ ನಿ ಪ ಮ ರೇ ಸ ಸರಿ ಮ ಪ ನಿ ಸ ಸಾ ನಿ ಪ ಮ ರೇ ಸ. ಹಿಂದೂಸ್ತಾನಿಯಲ್ಲಿ ಸಾರಂಗ ರಾಗ ಅಂತ ಕರೀತಾರೆ. ಕರ್ನಾಟಕ ಸಂಗೀತದಲ್ಲಿ ಮಧ್ಯಮಾವತಿ ರಾಗ 22ನೇ ಖರಹರ ಪ್ರಿಯ ರಾಗದಲ್ಲಿ ಜನ್ಯ ರಾಗ, ಹೌಡವ ಹೌಡವ ವರ್ಗದ ರಾಗ. ಸರಿ ಮ ಕಪ್ಪಂದ್ರಲ್ಲಿ ಸಿ ಶಾರ್ಪು, ಸರಿ ಮ ಪ ನಿ ಸ ಸಾ ನಿ ಪ ಮ ರೇ ಸ. ಸರ್ಜ, ಆಧಾರ ಸರ್ಜ. ಈ ಸ್ಕೇಲ್ ಮಾತ್ರ ತಗೊಂಡಿದ್ದೀನಿ, ಈ ಆಕ್ಟೇವ್ನಲ್ಲಿ ನುಡಿಸ್ತೀನಿ. ಸಿ ಶಾರ್ಪ್ ಕಪ್ಪೊಂದು ಚತುಸ್ತಿರ್ಷಭ, ಆಧಾರ ಸರ್ಜ, ಚತುಸ್ತಿರ್ಷಭ, ಶುದ್ಧ ಮಧ್ಯಮ, ಪಂಚಮ, ಕೈಶಿಕಿ ನಿಷಾದ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ತಾರಾ ಸರ್ಜ, ಕೈಶಿಕಿ ನಿಷಾದ, ಪಂಚಮ, ಶುದ್ಧ ಮಧ್ಯಮ, ಚತುಸ್ತಿರ್ಷಭ, ಆಧಾರ ಸರ್ಜ. ಸಾ ರೀಟು ಮಾವನ್ನು ಪ ನೀಟು ತಾರಾ ಸರ್ಜ, ತಾರಾ ಸರ್ಜ ನೀಟು ಪ ಮಾವನ್ನು ರೀಟು ಆಧಾರ ಸರ್ಜ. ಸರಿ ಮ ಪ ನಿ ಸ ಸ ನಿ ಪ ಮ ರೇ ಸ. ತುಂಬ ಮಧುರವಾದಂಥ ಭಜನ ಭಕ್ತಿಗೀತೆ. ಶುರು ಮಾಡ್ತೀನಿ ಇವಾಗ ಹಾಡನ್ನ. ಆ ಆ ಆ ಆ ಎಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ.
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ. ಪೂಜೆ ನಡೆವ ಮನಗಳೇ ಎಂದು ಪರಮ ಪಾವನ, ಧ್ಯಾನಗೈವ ಮನೆಗಳೇ ನಿನ್ನ ಬೃಂದಾವನ. ಪೂಜೆ ನಡೆವ ಮನಗಳೇ ಎಂದು ಪರಮ ಪಾವನ, ಧ್ಯಾನಗೈವ ಮನೆಗಳೇ ನಿನ್ನ ಬೃಂದಾವನ. ನಿನ್ನ ಹರಿತ ಹೃದಯವೇ ದೇವನಿರುವ ಮಂದಿರ. ನಿನ್ನ ಹರಿತ ಹೃದಯವೇ ದೇವನಿರುವ ಮಂದಿರ, ನಿನ್ನ ಬೆರವ ಭಾಗ್ಯವೇ ನಿತ್ಯ ಸತ್ಯ ಸುಂದರ. ನಿನ್ನ ಬೆರವ ಭಾಗ್ಯವೇ ನಿತ್ಯ ಸತ್ಯ ಸುಂದರ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ. ನಿನ್ನ ಕಾಣುವಾಸೆಯೇ ಪೂರ್ವ ಜನ್ಮ ಪುಣ್ಯವು, ನಿನ್ನ ನಂಬಿ ನಡೆವುದೇ ಬಾಳಿನ ಭಾಗ್ಯವು. ನಿನ್ನ ಕಾಣುವಾಸೆ ಪೂರ್ವ ಜನ್ಮ ಪುಣ್ಯವು, ನಿನ್ನ ನಂಬಿ ನಡೆವುದೇ ಬಾಳಿನ ಭಾಗ್ಯವು. ನಿನ್ನ ನಾಮ ಸ್ಮರಣೆಯೇ ದಿವ್ಯ ವೇದ ಮಂತ್ರವು. ಆ ನಿನ್ನ ನಾಮ ಸ್ಮರಣೆಯೇ ದಿವ್ಯ ವೇದ ಮಂತ್ರವು, ನಿನ್ನ ನಿತ್ಯ ಸೇವೆಯೇ ಮುಕ್ತಿ ಪಡೆವ ತಂತ್ರವು, ನಿನ್ನ ನಿತ್ಯ ಸೇವೆಯೇ ಮುಕ್ತಿ ಪಡೆವ ತಂತ್ರವು. ಎಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ. ಎಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬಾ ಮಧುರವಾದ ಸರಳವಾದಂತಹ ಗೀತೆ. ಸರಿ ಬಾಬಾ ನಿ ಸ ಸಾ ನಿ ಪ ಮ ರೇ ಸ. ತುಂಬಾ ಸರಳವಾಗಿದೆ ನೋಡಿ. ಇಲ್ಲಿ ಪಂಚಮದಿಂದ ಪ್ರಾರಂಭಿಸಿ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ, ಎಲ್ಲಿ ನಿನ್ನ ಭಕ್ತರೋ. ನೋಡಿ, ಪಂಚಮದಿಂದ ಪ್ರಾರಂಭ, ತುಂಬಾ ಚೆನ್ನಾಗಿದೆ. ಪೂಜೆ ನಡೆವ ಮನಗಳೇ ಎಂದು ಪರಮ ಪಾವನ, ಧ್ಯಾನಗೈವ ಮನೆಗಳೇ ನಿನ್ನ ಬೃಂದಾವನ. ನಿನ್ನ ಹರಿತ ಹೃದಯವೇ ದೇವನಿರುವ ಮಂದಿರ, ನಿನ್ನ ಬೆಸೆದ ಭಾಗ್ಯವೇ ನಿತ್ಯ ಸತ್ಯ ಸುಂದರ. ಎಷ್ಟು ಚೆನ್ನಾಗಿದೆ ನೋಡಿ. ನಿನ್ನ ಕಾಣುವಾಸೆಯೇ ನೆಕ್ಸ್ಟ್ ಸ್ಟ್ಯಾಂಜ, ಪೂರ್ವ ಜನ್ಮ ಪುಣ್ಯವು, ನಿನ್ನ ಕಾಣುವಾಸೆಯೇ ಪೂರ್ವ ಜನ್ಮ ಪುಣ್ಯವು, ನಿನ್ನ ನೆನವ ನಿನ್ನ ನಂಬಿ ನಡೆಯುವುದೇ ಬಾಳಿನ ಭಾಗ್ಯವು. ನಿನ್ನ ನಾಮ ಸ್ಮರಣೆಯೇ ದಿವ್ಯ ವೇದ ಮಂತ್ರವೋ, ನಿನ್ನ ಸೇವೆಯೇ ನಿನ್ನ ನಿತ್ಯ ಸೇವೆಯೇ ಮುಕ್ತಿ ಪಡೆಯುವ ತಂತ್ರವೋ, ಮುಕ್ತಿ ಪಡೆಯುವ ತಂತ್ರವೋ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ. ಸರಳವಾಗಿದೆ, ಅಭ್ಯಾಸ ಮಾಡಿ. ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಇದರ ಪೂರ್ಣವಾದಂಥ ನೋಟ್ಸ್ನ ನಾನು ಇದನ್ನು ಚೆನ್ನಾಗಿ ಎಲ್ಲ ವೀಕ್ಷಣೆ ಮಾಡಿ ನಮಗೆ ಉತ್ತಮವಾದ ಕಾಮೆಂಟ್ ಮೂಲಕ ಒಂದು ಅಭಿಪ್ರಾಯ ತಿಳಿಸಿದ್ರೆ ನಾನು ಮುಂದೆ ಇದನ್ನು ನನ್ನ ಬಿಡುವಿನ ವೇಳೆಯಲ್ಲಿ ನೋಟ್ಸ್ ರೆಡಿ ಮಾಡಿ ಹಾಕ್ತೀನಿ. ತಮಗೆ ಅನುಕೂಲ ಇನ್ನೂ ಆಗುತ್ತೆ. ಇದು ನಡೆ ಪ್ರಸ್ತಾರ ತೋರಿಸ್ತೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.